ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 858ನೆಯ ನಾಮ ಕಲ್ಪನಾರಹಿತ. ಕಲ್ಪನಾರಹಿತಳು. ಯಾವ ರೀತಿಯ ಕಲ್ಪನೆಯ ಆಧಾರದಿಂದಲೂ ನಾವು ಮಾತೆಯನ್ನು ಕಾಣಬೇಕಾಗಿಲ್ಲ. ಆಕೆ ಸ್ವತಃ ಸಿದ್ಧಳು, ಸ್ವಾಭಾವಿಕ ಸ್ವರೂಪ ಆಗಿರುವಂಥವಳು, ಸರ್ವರ ಆತ್ಮರೂಪವೇ ಆಗಿರುವಂಥವಳು, ಸತ್ಯ ಜ್ಞಾನ ಆನಂದ ಸ್ವರೂಪಿಯಾದಂತಹ ಶ್ರೀಮಾತೆ ಅನುಭವ ಗೋಚರಳು, ಅನುಭವ ವೇದ್ಯಳು, ಕಲ್ಪಿತವಾದಂತಹ ಸಮಸ್ತ ಜಗತ್ತನ್ನು ಅತಿಕ್ರಮಿಸಿರುವಂಥವಳು. ನಮಗೆ ಕಾಣಕ್ಕಾಗದೇ ಇರೋದನ್ನ, ಕೇಳಕ್ಕಾಗದೇ ಇರೋದನ್ನ ಕಲ್ಪನೆ ಮಾಡ್ಕೋತೀವಿ. ನಮ್ಮಿಂದ ಮಾಡೋಕ್ಕೆ ಅಸಾಧ್ಯವಾದ ಕಾರ್ಯದ ಬಗ್ಗೆ ಕಲ್ಪನೆ ಮಾಡ್ಕೋತೀವಿ. ನಮಗೆ ಏನು ಸಿಗೋದಿಲ್ವೋ ಅದನ್ನು ಕುರಿತು ಕಲ್ಪನಾ ಸಾಮ್ರಾಜ್ಯವನ್ನೇ ಕಟ್ತೀವಿ. ಆದರೆ ಸಮಸ್ತ ಬ್ರಹ್ಮಾಂಡ ಆ ಜಗನ್ಮಾತೆಯ ಸೃಷ್ಟಿನೇ ಆಗಿರೋದ್ರಿಂದ ಆಕೆ ಕಾಣಲಾಗದ್ದು, ಕೇಳಲಾಗದ್ದು ಯಾವುದೂ ಇಲ್ಲ. ಆಕೆಯಿಂದ ಮಾಡೋಕ್ಕೆ ಅಸಾಧ್ಯವಾದಂತಹ ಕಾರ್ಯನೇ ಇಲ್ಲ. ಆಕೆ ಅಪೇಕ್ಷಿಸುವಂಥದ್ದು ಸಮಸ್ತ ಜಗತ್ತಿನಲ್ಲಿ ಬೇರೆ ಏನೂ ಇಲ್ಲ. ಆದ್ದರಿಂದ ಮಾತೆ ಏನನ್ನೂ ಕಲ್ಪನೆ ಮಾಡ್ಕೋಬೇಕಾಗಿಲ್ಲ. ಸಮಸ್ತ ವಿಷಯಗಳು ಆಕೆಯ ಅಧೀನವೇ ಆಗಿರೋದ್ರಿಂದ ಹೊಸದಾಗಿ ಮಾತೆ ಏನನ್ನೂ ಕಲ್ಪಿಸ್ಕೊಳ್ಳುವಂತಹ ಅಗತ್ಯವೇ ಇಲ್ಲ. 859ನೆಯ ನಾಮ ಕಾಷ್ಠ. ಕಾಷ್ಠ ಸ್ವರೂಪಳು, ಅತ್ಯಂತ ಉನ್ನತ ಸ್ವರೂಪದಲ್ಲಿ ಇರುವಂಥವಳು. ವೇದಾಂತಗಳ ತತ್ವ ನಿಷ್ಕರ್ಷೆಗೆ ಕಾಷ್ಠ ಅನ್ನೋ ಹೆಸರಿದೆ. ಸೂತ ಸಂಹಿತೆಯಲ್ಲಿ ಒಂದು ಮಾತಿದೆ, ಪ್ರತೀತಂ ಅಪ್ರತೀತಂ ವಾ ಸದಸಚ್ಚ ಪರಶಿವ ಇತಿ ವೇದಾಂತ ವಾಕ್ಯಾನಾಂ ನಿಷ್ಠ ಕಾಷ್ಠೇತಿ ಕಥ್ಯತೆ ಅಂತ. ಕಾಣಲಿ ಅಥವಾ ಕಾಣದೇ ಇರಲಿ, ಸತ್ಯವಾಗಲಿ ಅಥವಾ ಅಸತ್ಯವಾಗಲಿ, ಅದು ಪರಶಿವನೇ. ಹೀಗೆ ವೇದಾಂತ ವಾಕ್ಯಗಳ ನಿಷ್ಠೆಯನ್ನು ಕಾಷ್ಠ ಅಂತ ಕರೀತಾರೆ. ಸತ್ಯ ಗೋಚರಿಸಕ್ಕೆ ಇಂತಹ ತತ್ವನಿಷ್ಠೆ ಅವಶ್ಯಕವಾಗಿರುತ್ತೆ. ಎಲ್ಲದಕ್ಕಿಂತ ಉನ್ನತ ಮಟ್ಟದಲ್ಲಿರೋದನ್ನು ಪರಾಕಾಷ್ಠ ಅನ್ಲಾಗತ್ತೆ. ಪರಾಕಾಷ್ಠಳಾದಂತಹ ಆ ಜಗನ್ಮಾತೆಗಿಂತ ಉನ್ನತರಾದವರು ಬೇರೆ ಯಾರೂ ಸಹ ಇಲ್ಲ.
ಸಾ ಕಾಷ್ಠ ಸಾ ಪರಾಗತಿ, ಆಕೆಯೇ ಕಾಷ್ಠ, ಆಕೆಯೇ ಪರಮಗತಿ ಅಂತ ಕಠೋಪನಿಷತ್ನಲ್ಲಿ ಸೂಚಿಸಲಾಗಿದೆ. ಪರಮಾರ್ಥ ಜ್ಞಾನವಾದಂತಹ ವೇದಾಂತನೇ ಕಾಷ್ಠ ಅನ್ನಿಸ್ಕೊಂಡಿದೆ. ವೇದಾಂತ ಸ್ವರೂಪಿಯು ಆ ಜಗನ್ಮಾತೆಯೇ. ಕಾಶತೆ ಅಗ್ನಿನ ಸಮಂ ಕಾಷ್ಠಂ ಅನ್ನಂತೆ ಅಗ್ನಿಯೊಡನೆ ಸೇರಿ ಪ್ರಕಾಶಿಸೋದು ಕಾಷ್ಠ ಅಂದರೆ ಕಟ್ಟಿಗೆ. ಸಸ್ಯ ಬೆಳೆದು ಮರವಾಗಿ ಒಣಗಿ ಕೊನೆ ಹಂತದಲ್ಲಿ ಕಟ್ಟಿಗೆ ಅಂತ ಅನ್ನಿಸ್ಕೊಂಡು ಅಗ್ನಿಗೆ ಆಹುತಿಯಾಗಿ ಅದು ಪ್ರಕಾಶಿಸುತ್ತೆ. ಹಾಗೇನೆ ವೇದಾಂತದಲ್ಲಿ ಪರಬ್ರಹ್ಮನನ್ನ ಕುರಿತು ಅನೇಕ ಚರ್ಚೆಗಳಾಗಿ ಅದರ ಕೊನೆ ಹಂತದಲ್ಲಿ ಅನುಭವಕ್ಕೆ ಬರುವಂತಹ ಪರಬ್ರಹ್ಮ ಸ್ವರೂಪನೇ ಕಾಷ್ಠ. ಅದೇ ಅಂತಿಮ ತೀರ್ಪು, ಅಂತಿಮ ಸ್ಥಿತಿ ಅದು. ಕಾಷ್ಠಾದಗ್ನಿರ್ಜಾಯತೆ ಮಧ್ಯಮಾನಾತ್ ಅನ್ನೋ ಸೂಕ್ತಿಯಂತೆ ಕಾಷ್ಠವನ್ನು ಮಥಿಸೋದ್ರಿಂದ ಅಗ್ನಿ ಉತ್ಪನ್ನವಾಗತ್ತೆ. ಅಗ್ನಿಯನ್ನು ಉತ್ಪಾದಿಸುವಂತಹ ಕಾಷ್ಠ ಸಂಪೂರ್ಣವಾಗಿ ಒಣಗಿ ಪಕ್ವವಾಗಿರಬೇಕು. ಹಸಿಯಾಗಿದ್ದರೆ ಅದರಿಂದ ಅಗ್ನಿ ಉತ್ಪತ್ತಿ ಆಗೋದಿಲ್ಲ. ಹಾಗೇನೆ ಪರಬ್ರಹ್ಮ ಸ್ವರೂಪವನ್ನು ತಿಳ್ಕೊಳ್ಳೋಕ್ಕೆ ವಾದ ಮಾಡಬೇಕಾದ್ರೆ ವ್ಯಕ್ತಿ ಸಂಪೂರ್ಣ ಜ್ಞಾನಿಯಾಗಿ ಪಕ್ವನಾಗಿರಬೇಕು. ಅಪಕ್ವ ಮನಸ್ಸಿಂದ ಕೂಡಿ ವಾದ ಮಾಡಿದ್ರೆ ಬ್ರಹ್ಮಜ್ಞಾನ ದೊರಕೋದಿಲ್ಲ. ಮಾಗಿದ ಪರಿಪೂರ್ಣ ಸ್ಥಿತಿಯಲ್ಲಿ ಇರುವಂಥವಳು ಜಗನ್ಮಾತೆ. ತನ್ನ ಭಕ್ತರನ್ನು ಅದೇ ಮಾರ್ಗದಲ್ಲಿ ಮುನ್ನಡೆಸುವಂಥವಳು ಆ ತಾಯಿ. 860ನೆಯ ನಾಮ ಅಕಾಂತ, ಪಾಪಗಳನ್ನು ನಾಶಪಡಿಸುವಂಥವಳು. ಅಕ ಅಂದರೆ ಪಾಪ, ಅಂತ ಅಂದರೆ ಕೊನೆಗಾಣಿಸೋದು. ಭಕ್ತರ ಸಮಸ್ತ ಪಾಪಗಳನ್ನೂ ನಾಶಪಡಿಸಿ ಮೋಕ್ಷವನ್ನು ಅನುಗ್ರಹಿಸೋಳು ಆ ಜಗನ್ಮಾತೆ. ಆ ತಾಯಿಗೆ ಸಂಪೂರ್ಣ ಶರಣಾದವರಂಥವರ ಜನ್ಮಾಂತರದ ಪಾಪಗಳನ್ನೂ ನಾಶಗೊಳಿಸಿ ಅವರನ್ನು ಉದ್ಧರಿಸುವಂಥವಳು ಆಕೆ. ಕಾಂತ ಅಂದರೆ ಪತಿ, ಅಕಾಂತ ಅಂದರೆ ಪತಿಯೇ ಇಲ್ಲದೆ ಇರೋ ಸ್ಥಿತಿ. ಅಂದರೆ ಪರಬ್ರಹ್ಮತ್ವದಲ್ಲಿ ಶಕ್ತ ಶಕ್ತಿ ಅನ್ನೋ ಯಾವ ಭೇದಗಳನ್ನೂ ಕಾಣಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ಎಲ್ಲವೂ ಒಂದೇ ಆಗಿರುವಂತಹ ಪರಬ್ರಹ್ಮ ಸ್ವರೂಪಿಣಿ, ದ್ವೈತರಹಿತವಾಗಿರುವಂತಹ ಸ್ಥಿತಿ, ನಿರ್ಗುಣ ಪರಬ್ರಹ್ಮ ಸ್ಥಿತಿ ಇದು. ಆ ನಿರ್ಗುಣ ಸ್ವರೂಪಿನೇ ಆ ಜಗನ್ಮಾತೆ. 861ನೆಯ ನಾಮ ಕಾಂತಾರ್ಧ ವಿಗ್ರಹ, ಈಶ್ವರನ ಅರ್ಧ ಶರೀರ ಸ್ವರೂಪಳು. ಸಗುಣ ರೂಪವನ್ನು ಹೊಂದಿರುವಾಗ ಶಕ್ತ ಶಕ್ತಿ ಅನ್ನುವಂತಹ ವಿಭಾಗವಾಗಿ, ಶಕ್ತ ಅರ್ಧ ಭಾಗವಾಗಿಯೂ ಶಕ್ತಿ ಇನ್ನರ್ಧ ಭಾಗವಾಗಿಯೂ ಇರುವಂತಹ ರೂಪವನ್ನು ಧರಿಸಿರುವಂಥವಳು.
ಲೌಕಿಕವಾಗಿ ಸಂಸಾರ ರಥ ಸುಗಮವಾಗಿ ಸಾಗೋದಕ್ಕೆ ಪತಿ ಪತ್ನಿಯರಿಬ್ಬರ ಸಮಪಾಲು ಸಹಬಾಳ್ವೆ ಅತ್ಯವಶ್ಯಕ. ಜಗತ್ತಿನ ಸುಗಮ ವ್ಯವಸ್ಥೆಗಾಗಿ ಈಶ್ವರನ ಪತ್ನೀ ರೂಪಳಾಗಿ ತನ್ನ ಆದರ್ಶ ನಡತೆಯಿಂದ ಸ್ತ್ರೀಯರಿಗೆ ಮಾರ್ಗದರ್ಶನವನ್ನು ನೀಡಿರೋಳು ಮಾತೆ. ಪತಿ ಪತ್ನಿಯರಿಬ್ಬರಲ್ಲಿ ಯಾವುದೇ ಭೇದ ಇರಬಾರದು ಅನ್ನೋದನ್ನು ಜಗತ್ತಿಗೆ ಸಾರಿರುವಂಥವಳು. ದಂಪತಿಗಳು ಒಟ್ಟಾಗಿ ಧರ್ಮಾಚರಣೆಯಲ್ಲಿ ನಿರತರಾಗಬೇಕು ಅನ್ನುವಂತಹ ತತ್ವವನ್ನು ಲೋಕಕ್ಕೆ ತಿಳಿಸಿರುವಂಥವಳು ಜಗನ್ಮಾತೆ. ತಾನು ಏನು ನಡೆದಿದ್ದಾಳೋ ಅದರಂತೆ ತನ್ನ ಭಕ್ತರು ನಡೆಯಬೇಕು ಅನ್ನೋದು ದಾರಿಯನ್ನು ಹಾಕಿಕೊಟ್ಟಿರುವಂಥವಳು ಆ ಮಹಾತಾಯಿ. 862ನೆಯ ನಾಮ ಕಾರ್ಯಕಾರಣ ನಿರ್ಮುಕ್ತ. ಕಾರ್ಯ ಮತ್ತು ಕಾರಣಗಳಿಂದ ಮುಕ್ತಳಾಗಿರುವಂಥವಳು, ಕಾರ್ಯಕಾರಣಗಳಿಗೆ ಅತೀತಳಾಗಿರೋಳು ಆ ಜಗನ್ಮಾತೆ. ಕಾರ್ಯವಾದ ಜಗತ್ತಿಗೂ ಜಗತ್ತಿನ ಸೃಷ್ಟಿ ಕಾರ್ಯ ಮಾಡೋಕ್ಕೆ ಕಾರಣವಾದಂತಹ ತಮಃಪ್ರಧಾನ ಪ್ರಕೃತಿಗೂ ಒಡೆಯಳಾಗಿ ಸೃಷ್ಟಿ ಕಾರ್ಯವನ್ನು ಮಾಡಿಸುವಂತಹ ನಿಮಿತ್ತ ಕಾರಣವಾದಂತಹ ಈಶ್ವರನಿಗೂ ಅತೀತವಾಗಿರೋ ಪರಬ್ರಹ್ಮ ಸ್ವರೂಪಿಣಿಯಾಗಿ ಮಹತ್ ಮೊದಲಾದಂತಹ ಸಮಸ್ತ ಕಾರ್ಯಗಳು ಮೂಲ ಪ್ರಕೃತಿಯಾಗಿರೋದ್ರಿಂದ ಶುದ್ಧ ಚೈತನ್ಯದಲ್ಲಿ ಅದು ಇರೋದಿಲ್ಲ. ಶ್ವೇತಾಶ್ವತರ ಉಪನಿಷತ್ನಲ್ಲಿ ಒಂದು ಮಾತು ಬರುತ್ತೆ, ನ ತಸ್ಯ ಕಾರ್ಯಂ ಕರಣಂ ಚ ವಿದ್ಯತೆ. ಅವನಿಗೆ ಕಾರ್ಯ ಆಗಲಿ ಕರಣ ಆಗಲಿ ಇರೋದಿಲ್ಲ. ಕಾರ್ಯ ಹೊರಗೆ ತೋರುವಂತಹ ವಿಕಾರವೇ ಹೊರತು ಮೂಲ ಸ್ವರೂಪ ಅಲ್ಲ. ಈ ಚಿನ್ನದಿಂದ ಅನೇಕ ಆಭರಣಗಳನ್ನು ತಯಾರಿಸೋದು ಕಾರ್ಯ. ಅದು ನಾನಾ ಆಕಾರಗಳನ್ನು ಕೂಡಿ ನಾನಾ ಹೆಸರುಗಳನ್ನು ಹೊಂದಿರುತ್ತೆ. ಆದರೆ ಅವೆಲ್ಲವನ್ನ ಕರಗಿಸ್ಬಿಟ್ರೆ ಉಳಿಯೋದು ಚಿನ್ನ ಮಾತ್ರ. ನಾಮ ರೂಪ ಎಲ್ಲ ಲಯವಾಗಿ ಹೋಗುತ್ತೆ. ಶ್ರೀಮಾತೆ ಜಗತ್ತನ್ನು ಸೃಷ್ಟಿ ಮಾಡಿರೋದ್ರಿಂದ ಜಗತ್ತಿಗೆ ಕಾರಣಳು ಅಂತ ಹೇಳ್ಬೋದು. ಆದರೆ ಜಗತ್ತು ಲಯಗೊಂಡಾಗ ಕಾರ್ಯನೂ ಇಲ್ಲ, ಕಾರಣನೂ ಇಲ್ಲ. ಆದರೂ ತಾನು ಮಾತ್ರ ಯಾವ ವಿಕಾರನೂ ಇಲ್ಲದೆ ಶುದ್ಧ ಚೈತನ್ಯ ಸ್ವರೂಪಿಯಾಗಿಯೇ ಇರ್ತಾಳೆ. ಕೇವಲ ಸಾಕ್ಷೀಭೂತಳಾಗಿರೋದ್ರಿಂದ ಕಾರ್ಯ ಕಾರಣ ಇವು ಯಾವುದೂ ಸಹ ಮಾತೆಯನ್ನು ಬಾಧಿಸೋದಿಲ್ಲ. ಅವೆಲ್ಲಕ್ಕೆ ಮೀರಿದ ಸ್ಥಿತಿಯನ್ನು ಹೊಂದಿರೋಳು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಜಗನ್ಮಾತೆ. 863ನೆಯ ನಾಮ ಕಾಮಕೇಲಿತರಂಗಿತ. ಈಶ್ವರನೊಡನೆ ಕ್ರೀಡಾವಿಲಾಸದಿಂದ ಕೂಡಿರುವಂಥವಳು. ಜಗತ್ತನ್ನು ಸೃಷ್ಟಿ ಮಾಡೋದಕ್ಕೆ ಆನಂದದಿಂದ ಪರಶಿವನೊಡನೆ ಕ್ರೀಡಾಮಗ್ನಳಾಗಿದ್ದಾಳೆ ಆ ಮಾತೆ.
ಬ್ರಹ್ಮಾಂಡದ ಪ್ರತಿಯೊಂದು ಜೀವಿನಲ್ಲಿಯೂ ಇಚ್ಛೆ, ಆಸೆ, ಬಯಕೆಗಳನ್ನು ಉಂಟು ಮಾಡುವಂಥವಳು. ಆದರೆ ಸ್ವತಃ ತಾನು ನಿರ್ಲಿಪ್ತಳಾಗಿರುವಂಥವಳು, ಈ ಯಾವುದರ ಬಂಧನಕ್ಕೂ ಒಳಗಾಗದೆ ಅಂತ ಇರುವಂಥವಳು. ಜಗತ್ತಿನ ಸೃಷ್ಟಿ ಈಕೆಗೆ ಕ್ರೀಡೆ. ನಿರಾಯಾಸದಿಂದ ಯಾರ ನೆರವೂ ಇಲ್ಲದೆ ಲೀಲೆಗಾಗಿ ಸೃಷ್ಟಿಯನ್ನು ಮಾಡ್ತಾಳೆ. ತನ್ನ ಸೃಷ್ಟಿಯನ್ನು ನಿರ್ಲಿಪ್ತವಾಗಿ ಪಾಲಿಸ್ತಾಳೆ. ತನಗೆ ಸಾಕು ಅನ್ನಿಸ್ದಾಗ ಶಾಂತವಾಗಿ ನಿರ್ಲಿಪ್ತವಾಗಿ ಲಯವನ್ನು ಉಂಟು ಮಾಡಿ ತಾನು ಮಾತ್ರ ಕೇವಲ ಶುದ್ಧ ಆನಂದ ಸ್ವರೂಪಿನೇ ಆಗಿದ್ದಾಳೆ ಆ ಜಗನ್ಮಾತೆ. ಸಮುದ್ರ ಅನೇಕ ಅನರ್ಘ್ಯ ರತ್ನಗಳನ್ನು ತನ್ನಲ್ಲಿ ಹೊಂದಿರುತ್ತೆ. ವಿಶಾಲವು, ಗಂಭೀರವು, ಆಳವೂ ಆಗಿರುತ್ತೆ. ಆದರೆ ಅದರ ಮೇಲ್ಮುಖದಲ್ಲಿ ಅಲೆಗಳು, ತರಂಗಗಳು, ನೊರೆಗಳು ಇತ್ಯಾದಿ ಅನೇಕ ರೀತಿಯಲ್ಲಿ ಅದು ವಿಜೃಂಭಿಸ್ತಾ ಇರುತ್ತೆ. ಆ ಅಲೆ ತರಂಗಗಳೇ ಸಮುದ್ರವಲ್ಲ, ಆದರೆ ಸಮುದ್ರ ಇಲ್ಲದೆ ಅಲೆ ತರಂಗಗಳಿಲ್ಲ. ಹಾಗೇನೆ ಶ್ರೀಮಾತೆ ಗಹನವಾದಂತಹ ಪರತತ್ವ ಸ್ವರೂಪಿ ಆಗಿದ್ದರೂ ಸೃಷ್ಟಿಯಾದ ಕ್ರಿಯೆಗಳಲ್ಲಿ ಮಗ್ನಳಾಗಿರುವಾಗ ಅನೇಕ ಭಾವಗಳನ್ನು ಪ್ರಕಟಿಸ್ತಾಳೆ. ಆದರೆ ಆ ಭಾವರೂಪಗಳೇ ಮಾತೆ ತತ್ವ ಅಲ್ಲ. ಆಕೆ ಆ ಎಲ್ಲವನ್ನ ತನ್ನ ಅಧೀನದಲ್ಲಿಟ್ಕೊಂಡಿರುವಂತಹ ಪರಾಶಕ್ತಿ. 864ನೆಯ ನಾಮ ಕನಕ ತಾಟಂಕ, ಚಿನ್ನದ ಕಿವಿಯ ಆಭರಣಗಳನ್ನು ಧರಿಸಿರುವಂಥವಳು. ಆ ಜಗನ್ಮಾತೆ ಧರಿಸಿರುವಂತಹ ಚಿನ್ನದ ಓಲೆಗಳು ಸೌಭಾಗ್ಯ ಸೂಚಕವಾದದ್ದು. ಅತ್ಯಂತ ತೇಜಸ್ಸಿನಿಂದ ಕೂಡಿ ಜಗತ್ತನ್ನೇ ಆಕರ್ಷಿಸ್ತಾ ಇರುವಂಥದ್ದು. ಮಾತೆಯ ಶ್ರೀಮುಖವನ್ನು ಅಲಂಕರಿಸಿರೋದ್ರಿಂದ ಕಿವಿಯ ಆಭರಣಕ್ಕೆ ವಿಶೇಷವಾದಂತಹ ಕಾಂತಿ ಪ್ರಾಪ್ತವಾಗಿದೆ. ಈ ಪರಾಶಕ್ತಿಯ ಒಂದು ಗಹನವಾದಂತಹ ತತ್ವವನ್ನು ಹೇಳ್ತಾ ಇರುವಾಗ ಇದ್ದಕ್ಕಿದ್ದಂತೆ ಬಾಹ್ಯ ಸ್ವರೂಪದ ವರ್ಣನೆಯನ್ನು ನಾವು ಅಲ್ಲಲ್ಲಿ ಕಾಣ್ತೀವಿ. ಯಾಕಿರ್ಬೋದು ಹೀಗೆ? ಗಹನವಾದ ತತ್ವವನ್ನು ಸಾಮಾನ್ಯ ಮನಸ್ಸು ಸುಲಭವಾಗಿ ಗ್ರಹಿಸೋಕ್ಕೆ ಸಾಧ್ಯ ಇಲ್ಲ. ಅದು ದಿಗ್ಭ್ರಮೆಗೊಳಗಾಗಬಹುದು, ಗೊಂದಲಗೊಳ್ಳಬಹುದು, ನಾನಾ ಅನುಮಾನಗಳು ಕಾಡಬಹುದು, ಸಂಶಯಗಳು ಮಧ್ಯದಲ್ಲಿ ನುಸುಳಬಹುದು, ಏನು ಅರ್ಥವೇ ಆಗಲ್ವಲ್ಲ ಅನ್ನೋ ಗಲಿಬಿಲಿ ಆಗ್ಬಹುದು. ಅಂಥ ಪರಿಸ್ಥಿತಿಯಲ್ಲಿ ನಮಗೆ ಪರಿಚಿತವಾಗಿರುವಂತಹ ಯಾವುದೇ ಆಕಾರವನ್ನು ಅಥವಾ ಒಂದು ಸ್ಥೂಲ ರೂಪವನ್ನು ನೆನಪಿಸ್ಕೊಂಡ್ರೆ ಅದರಲ್ಲಿ ನಮಗೆ ನಂಬಿಕೆ ಮೂಡುತ್ತೆ. ಮುಗುಳ್ನಗೆಯಿಂದ ಕೂಡಿರೋ ಮುಖ, ಕಮಲದಂತಹ ಕಣ್ಣು, ರತ್ನಖಚಿತ ಆಭರಣಗಳಿಂದ ಶೋಭಿಸ್ತಾ ಇರೋಳು, ಹೀಗೆ ನಾವು ಮಾತೆಯ ಬಾಹ್ಯ ಸ್ವರೂಪವನ್ನು ನೆನಪಿಸ್ಕೊಂಡಾಗ, ಓ ಇದು ನನಗೆ ಗೊತ್ತು, ಇದು ನಂಗೆ ಪರಿಚಿತವಾದದ್ದು, ಇದರಲ್ಲಿ ನಾನು ನಂಬಿಕೆ ಇಡಬಹುದು ಅಂತ ಮನಸ್ಸಿಗೆ ನೆಮ್ಮದಿ ಆಗತ್ತೆ. ಯಾವಾಗ ಮನಸ್ಸಿಗಂಥ ನೆಮ್ಮದಿ ಆಗತ್ತೆ, ಆಗ ಗಹನ ತತ್ವಗಳು ಅಥವಾ ನಿರಾಕಾರನೂ ಈ ಮಾತೆ ಇದೆ, ಈ ಜಗನ್ಮಾತೆಯದೇ ಹೊರಗಿನ ರೂಪ ಇದು, ಆಕೆಯ ಆಂತರ್ಯ ಆ ರೀತಿಯಾಗಿದೆ ಅನ್ನೋದು ನಿಧಾನವಾಗಿ ದೃಢವಾಗಿ ಹೃದಯಕ್ಕೆ ಅರಿವಾಗತ್ತೆ.
ಆಗ ಎಂತಹ ಗಹನ ತತ್ವಗಳನ್ನೂ ಸಹ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಾಗತ್ತೆ. ಅದಕ್ಕಾಗಿ ಮಧ್ಯೆ ಮಧ್ಯೆ ಆಗಾಗ್ಗೆ ನಮಗೆ ಆತ್ಮೀಯವಾದಂತಹ, ಚಿರಪರಿಚಿತವಾದಂತಹ, ಭಕ್ತಿ ನೆಲೆಗೊಂಡಿರುವಂತಹ ದಿವ್ಯ ಮಾತೆಯ ಮಂಗಳ ರೂಪವನ್ನು ಸ್ಮರಿಸ್ಕೊಳ್ಳೋದು ಸೂಕ್ತವಾಗಿದೆ. 865ನೆಯ ನಾಮ ಲೀಲಾ ವಿಗ್ರಹಧಾರಿಣಿ. ಕೇವಲ ಲೀಲೆಗಾಗಿ ದೇಹಧಾರಿಣಿಯಾಗಿರೋಳು, ಪರಬ್ರಹ್ಮ ಸ್ವರೂಪಿಯಂತಹ ಮಾತೆಯ ಆ ಜಗನ್ಮಾತೆ ಶರೀರವನ್ನು ಧರಿಸಿರೋದ್ರಿಂದ ಆಕೆಗೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ದೇವತೆಗಳ ಕೋರಿಕೆಯಂತೆ ದುಷ್ಟರನ್ನು ನಿಗ್ರಹ ಮಾಡೋದಕ್ಕಾಗಿ, ಭಕ್ತರನ್ನು ಅನುಗ್ರಹಿಸೋದಕ್ಕಾಗಿ, ಜಗತ್ತನ್ನು ರಕ್ಷಿಸೋದಕ್ಕಾಗಿ ತನ್ನಿಚ್ಛೆಯಂತೆ ಹಲವಾರು ರೂಪಗಳನ್ನು ಮಾತೆ ಧರಿಸಿರೋದು ಕಂಡುಬರುತ್ತೆ. ಅನೇಕ ಅವತಾರಗಳನ್ನು ಎತ್ತಿದ್ರು ಯಾವ ಕರ್ಮ ಬಂಧನನೂ ಆಕೆಗೆ ಲೇಪಿತವಾಗದಂತೆ ನಿರ್ಲಿಪ್ತಳಾಗಿದ್ದಾಳೆ. ಶುದ್ಧ ಚೈತನ್ಯ ಸ್ವರೂಪಿಯಾದಂತಹ ಮಾತೆ ಭಕ್ತರ ಭಾವನೆಗಳಿಗನುಸಾರವಾಗಿ ಹಲವಾರು ರೂಪದಲ್ಲಿ ಪ್ರಕಟಳಾಗ್ತಾಳೆ. 866ನೆಯ ನಾಮ ಅಜಾ, ಜನ್ಮವೇ ಇಲ್ಲದವಳು. ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವವನ್ನು ಹೊಂದಿರುವಂತಹ ಮಾತೆಗೆ ಹುಟ್ಟೋದು ಸಾಯೋದು ಅನ್ನೋ ಯಾವ ನಿಬಂಧನೆಗಳು ಇಲ್ಲ. ಈ ಎಲ್ಲಕ್ಕೂ ಅತೀತಳಾಗಿದ್ದಾಳೆ ಆಕೆ. ಶ್ವೇತಾಶ್ವತರ ಉಪನಿಷತ್ನಲ್ಲಿ ಅಜಾಮೇಕಾಂ ಅನ್ನೋ ಮಾತಿನಂತೆ ಜನ್ಮರಹಿತಳು, ಏಕಳು ಆಗಿದ್ದಾಳೆ. ಜನ್ಮ ತಾಳಿದಂತಹ ಪ್ರತಿಯೊಂದು ಜೀವಿನೂ ಮರಣವನ್ನು ಹೊಂದಬೇಕು, ಇದು ಪ್ರಕೃತಿ ನಿಯಮ, ಯಾರೂ ಸಹ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಆದರೆ ಆ ಜಗನ್ಮಾತೆಗೆ ಜನ್ಮನೂ ಇಲ್ಲ, ಅದರಿಂದ ಮರಣನೂ ಇಲ್ಲ. ಜನನ ಮರಣಗಳಿಗೆ ಮೀರಿದ ಸ್ಥಿತಿ ಆಕೆದು. ಅಮರಳು ಅಮೃತಳೂ ಆಗಿದ್ದಾಳೆ ಆ ಜಗನ್ಮಾತೆ. ಸೃಷ್ಟಿಗಿಂತ ಪೂರ್ವದಲ್ಲಿ ಮತ್ತು ಲಯದ ಅನಂತರನೂ ಇರೋಂಥವಳು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆ ಒಬ್ಬಳೇ. ಮಹಾಭಾರತದಲ್ಲಿ ಒಂದು ಮಾತು ಬರುತ್ತೆ, ನಹಿ ಜಾತೋ ನ ಜಾನೇಹಂ ನ ಜನಿಷ್ಯೇ ಕದಾಚನ ಕ್ಷೇತ್ರಜ್ಞ ಸರ್ವಭೂತಾನಾಂ ತಸ್ಮಾದಹಮಜ ಸ್ಮೃತಃ. ನಾನು ಎಂದಿಗೂ ಹುಟ್ಟಲಿಲ್ಲ, ಹುಟ್ಟಿರೋದಿಲ್ಲ, ಹುಟ್ಟೋದಿಲ್ಲ. ಸರ್ವ ಪ್ರಾಣಿಗಳ ಕ್ಷೇತ್ರಜ್ಞನಾಗಿರೋದ್ರಿಂದ ನಾನು ಅಜ ಅಂತ ಕರೆಸ್ಕೊಂಡಿದ್ದೀನಿ ಅಂತ. ಹೀಗೆ ಭಗವದ್ಗೀತೆಯಲ್ಲೂ ಸಹ ಇದೇ ಅರ್ಥ ಬರೋ ಮಾತನ್ನ ಕಾಣ್ಬೋದು. ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ. ಈ ಆತ್ಮ ಹುಟ್ಟು ಸಾವುಗಳಿಲ್ಲದವನು, ಶಾಶ್ವತನು, ಪುರಾತನನು. ದೇಹವನ್ನು ಕೊಂದರೂ ಈತ ನಾಶವಾಗೋದಿಲ್ಲ. ಯಾವುದರಿಂದಲೂ ನಾವು ಆತ್ಮವನ್ನು ಕೊಲ್ಲೋದಕ್ಕೆ ಸಾಧ್ಯವೇ ಇಲ್ಲ.
ಸರ್ವಜೀವಿಗಳ ಆತ್ಮಭೂತಳಾಗಿರುವಂತಹ ಮಾತೆ ನಿತ್ಯ ಸತ್ಯ ಸ್ವರೂಪಿಯಾಗಿರೋಳು. ಈ ಆತ್ಮಕ್ಕೆ ಎಂದಿಗೂ ವಿನಾಶವಿಲ್ಲ. ಸದಾ ಅರಿವಿನ ರೂಪದಲ್ಲಿ ಬೆಳಗ್ತಾ ಇರೋದು, ಪ್ರಕಾಶಮಾನವಾಗಿರುವಂಥದ್ದು, ಚೈತನ್ಯ ಸ್ವರೂಪಿಯಾಗಿರುವಂಥದ್ದು. ಆದ್ದರಿಂದ ಅದು ಹೊಸದಾಗಿ ಹುಟ್ಟಬೇಕಾಗಿಲ್ಲ. ಆದರೆ ತಾನು ಮಾತ್ರ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಸಾಕ್ಷಿಯಾಗಿರುವಂಥದ್ದು, ಕೇವಲ ಸಾಕ್ಷಿ ಸ್ವರೂಪವಾಗಿದ್ದಾಳೆ ಆ ಜಗನ್ಮಾತೆ. 867ನೆಯ ನಾಮ ಕ್ಷಯ ವಿನಿರ್ಮುಕ್ತ, ಕ್ಷಯರಹಿತಳು. ಹುಟ್ಟಿರೋ ಪ್ರತಿಯೊಂದು ಜೀವಿನೂ ಬೆಳವಣಿಗೆಯನ್ನು ಹೊಂದತ್ತೆ, ಅಂತ್ಯದಲ್ಲಿ ನಾಶವಾಗತ್ತೆ, ರೋಗ ಇತ್ಯಾದಿಗಳಿಂದ ಕ್ಷಯವಾಗತ್ತೆ, ಅಂದರೆ ಕ್ಷೀಣಿಸಿ ಹೋಗುತ್ತೆ. ಆದರೆ ಹುಟ್ಟೇ ಇಲ್ಲದೆ ಇರುವಂತಹ ಮಾತೆ ಕ್ಷಯಿಸೋದಕ್ಕೂ ಸಾಧ್ಯವಿಲ್ಲ. ಆದರೆ ಲೀಲೆಗಾಗಿ ಅವತಾರ ಎತ್ತಿರುವಂತಹ ಜಗನ್ಮಾತೆ ತನ್ನ ಅವತಾರದ ಉದ್ದೇಶ ಈಡೇರಿದ ನಂತರ ಸ್ವೇಚ್ಛೆಯಿಂದ ತನ್ನ ಅವತಾರವನ್ನು ಉಪಸಂಹರಿಸಿಕೊಳ್ತಾಳೆ. ಅದಕ್ಕಾಗಿ ನಾವು ಆ ಭಗವತ್ ತತ್ವ ಭೂಮಿಗೆ ಬಂದಾಗ ಆ ಜೀವ ಅಥವಾ ಭಗವಂತ ಹುಟ್ಟದ ಅಂತ ಹೇಳೋದಿಲ್ಲ. ಅವತರಿಸಿದ, ತನ್ನ ಪರಂಧಾಮದಿಂದ ಅವತರಿಸಿದ, ಅದು ಮರಣ ಹೊಂದಿದ ಅಂತ ಹೇಳಲ್ಲ, ತನ್ನ ಅವತಾರವನ್ನು ಸಮಾಪ್ತಿಗೊಳಿಸಿದ ಅಂತ ಹೇಳ್ತೀವಿ. ಯಾವುದೋ ಒಂದು ಉದ್ದೇಶಕ್ಕಾಗಿ ಈ ರೂಪದಲ್ಲಿ ಪ್ರಕಟವಾಗಿರುತ್ತೆ ಆ ತತ್ವ. ಆ ಉದ್ದೇಶ ಈಡೇರಿದ ತಕ್ಷಣ ಮತ್ತೆ ತನ್ನ ಒಂದು ಆ ಅವತಾರವನ್ನು ಪರಿಸಮಾಪ್ತಿಗೊಳಿಸ್ಕೊಳ್ಳುತ್ತೆ, ಮತ್ತೆ ಅದು ಆ ನಿರ್ಗುಣ ರೂಪವೇ ಆಗಿಬಿಡುತ್ತೆ. ಆ ರೀತಿಯಾಗಿ ಕ್ಷಯವೇ ಇಲ್ಲದೆ ಇರುವಂಥವಳು ಆ ಜಗನ್ಮಾತೆ. 868ನೆಯ ನಾಮ ಮುಗ್ಧ, ಮುಗ್ಧ ಸ್ವರೂಪಿ. ಸುಳ್ಳು, ಕಪಟ, ವಂಚನೆ, ಮೋಸ ಹೀಗೆ ಯಾವುದೇ ದುರ್ಗುಣಗಳನ್ನು ಹೊಂದದೆ ಶುದ್ಧ ಸತ್ವ ಸ್ವರೂಪಿಯಾಗಿದ್ದಾಳೆ ಆ ಜಗನ್ಮಾತೆ. ಅತ್ಯಂತ ಸೌಂದರ್ಯವತಿ ಈಕೆ. ಬಾಹ್ಯ ಸೌಂದರ್ಯ ಮತ್ತು ಆಂತರಿಕ ಸೌಂದರ್ಯದಿಂದ ಕಂಗೊಳಿಸ್ತಾ ಇರುವಂಥವಳು, ಆತ್ಮಶಕ್ತಿಯ ತೇಜಸ್ಸಿನಿಂದ ಶೋಭಿತಳಾಗಿರುವಂಥವಳು, ನಿರ್ಮಲ ಚಿತ್ತ, ಧರ್ಮ ಸಂರಕ್ಷಕಳು ಆಗಿ ತೋರಿ ಬರ್ತಾ ಇದ್ದಾಳೆ ಜಗತ್ತಿನಲ್ಲಿ. ತನ್ನ ಮುಗ್ಧ ಮನೋಹರ ರೂಪದಿಂದ ಭಕ್ತರ ಮನಸ್ಸನ್ನು ಆಕರ್ಷಿಸಿ ತನ್ಮಯತೆಗೊಳಿಸುವಂಥವಳು ಆ ಜಗನ್ಮಾತೆ. ಈಕೆಯ ನಿರ್ಮಲ ಪ್ರಸನ್ನ ಮುಖದರ್ಶನ ಮಾತ್ರದಿಂದಲೇ ಭಕ್ತರ ಎಲ್ಲ ಕ್ಲೇಶಗಳು ಪರಿಹಾರವಾಗಿ ಅನಂತ ಶಾಂತಿ ಲಭಿಸುತ್ತೆ. ನಾವು ನಮ್ಮ ಇಷ್ಟ ದೈವದ ಮುಂದೆ ನಿಂತಾಗ ಆ ದೇವರ ಫೋಟೋ ಆಗಿರ್ಬೋದು ಅಥವಾ ಒಂದು ಮೂರ್ತಿ ಆಗಿರ್ಬೋದು, ಅದರ ಎದುರು ನಿಂತಾಗ ನಮ್ಮ ಮನಸ್ಸು ಎಷ್ಟು ಪ್ರಸನ್ನತೆಯನ್ನು ಹೊಂದುತ್ತೆ. ಆ ಭಗವಂತನ ಒಂದು ಮುಗುಳ್ನಗೆ, ಅಭಯ ಹಸ್ತ, ಅದನ್ನು ನೋಡ್ತಾ ಇದ್ದಂಗೆ ನಮಗೇನೋ ನೆಮ್ಮದಿ ಆಗುತ್ತೆ. ನಾವು ಎಷ್ಟೇ ಕಷ್ಟ ದುಗುಡ ಏನಿದ್ರು ದೇವಸ್ಥಾನಕ್ಕೆ ಹೋಗಬೇಕು ಅಂತೀವಿ. ದೇವಸ್ಥಾನಕ್ಕೆ ಬಂದೆ ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಯಿತು ಅಂತೀವಿ. ಯಾಕೆ? ನಮ್ಮ ಇಷ್ಟ ದೈವವನ್ನು ಅಲ್ಲಿ ನಾವು ಕಂಡಾಗ ಅದು ನೀಡುವಂತಹ ಒಂದು ಶಕ್ತಿ ಆ ರೀತಿಯಾಗಿರುತ್ತೆ. ಎದುರುಗಡೆ ಬಂದು ನಮಗೆ ಬಾಯಿ ಬಿಟ್ಟು ನಾನು ನಿನಗೆ ಶಕ್ತಿಯನ್ನು ಕೊಡ್ತೀನಿ ಅಂತ ಹೇಳಬೇಕಾಗಿಲ್ಲ. ಆದರೆ ಆ ದಿವ್ಯ ತೇಜಸ್ಸು, ಆ ದಿವ್ಯ ಕಾಂತಿ ನಮ್ಮ ಮನಸ್ಸನ್ನು ಪರವಶಗೊಳಿಸ್ಬಿಡುತ್ತೆ. ಅಲ್ಲಿಗೆ ಬಂದ ತಕ್ಷಣ ಅಲ್ಲಿಯ ಒಂದು ಸಕಾರಾತ್ಮಕ ವಾತಾವರಣ, ಆ ಭಗವತ್ ತತ್ವದ ಒಂದು ಚೈತನ್ಯ ದುಗುಡಗೊಂಡಂತಹ ಮನಸ್ಸನ್ನು, ಭಕ್ತರ ಮನಸ್ಸನ್ನು ಒಳಗಿರುವ ಸಂಕಟವನ್ನು ಪರಿಹರಿಸಿ ನೆಮ್ಮದಿಯನ್ನು, ಶಾಂತಿಯನ್ನು ನೀಡುತ್ತೆ. ಆ ಮೂಲಕ ತನ್ನ ಭಕ್ತರ ಉದ್ಧಾರಕ್ಕಾಗಿ ಇರೋದು ಆ ದೈವಶಕ್ತಿ. ಅಂತಹ ದೈವಶಕ್ತಿಯ ಮಹಿಮೆಯ ಒಂದೊಂದೇ ನಾಮಗಳನ್ನು ತಿಳ್ಕೊತಾ ಮುಂದೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ.